ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹೇಶ್ ನಾಯ್ಕ್ ರೆಡ್ ಹ್ಯಾಂಡ್. ವಿಚಾರದವಾಗಿ ಇವತ್ತು ನಾನು ಒಂದು ವಿಶೇಷವಾದ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ಪುಟ್ಟನ ಮನೆಯ ಬಾಬು ಮಂಜ ಮಡಿವಾಳ್ ಅವ್ರ ಮನೆಗೆ ಬಂದಿದ್ದೆ. ಈ ಇವ್ರ ಮನೇಲಿ ಇವತ್ತು ನಾಗ ಚೌಡೇಶ್ವರಿಯ ಹತ್ತನೇ ವರ್ಧಂತಿ ಉತ್ಸವ. ನಾಗಚೌಡೇಶ್ವರಿಯ ಹತ್ತನೇ ವರ್ಧಂತಿ ಉತ್ಸವ ನಿನ್ನೆಯಿಂದನೇ ಇಲ್ಲಿ ವಿಶೇಷವಾದ ಕಾರ್ಯಕ್ರಮ ಇವರು ಆಯೋಜನೆ ಮಾಡಿದ್ರು. ಬಂದು ಆ ಕಾರ್ಯಕ್ರಮವನ್ನೆಲ್ಲ ಇದು ಮಾ ಪೂಜಾ ಪುನಸ್ಕಾರಗಳನ್ನ ಉತ್ತಮ ರೀತಿಯಲ್ಲಿ ನಿನ್ನೆಯಿಂದ ನೆರವೇರಿಸಿದ್ದು. ಇದರಲ್ಲಿ ಬಹಳ ವಿಶೇಷವಾದದ್ದು ಅಂದರೆ ಅಶ್ಲೇಷ ಬಲಿ. ಅಶ್ಲೇಷ ಬಲಿ ನಾಗನಿಗೆ ಪ್ರಿಯವಾದ ಒಂದು ಪೂಜೆ. ಅಶ್ಲೇಷ ಬಲಿ ಅಂದರೆ ನಮ್ಮ ತಾರಾಮಂಡಲದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು, ಆ ನಕ್ಷತ್ರದಲ್ಲಿ ಒಂಬತ್ತನೇ ನಕ್ಷತ್ರ ಈ ಅಶ್ಲೇಷ ನಕ್ಷತ್ರ. ಇದು ನಾಗನಿಗೆ ಸಂಬಂಧಪಟ್ಟ ನಕ್ಷತ್ರ ಆಗಿರ್ತದೆ. ಆ ನಿಟ್ಟಿನಲ್ಲಿ ಅಶ್ಲೇಷ ಬಲಿಯನ್ನು ನಾಗಾರಾಧನೆ ಸಮಯದಲ್ಲಿ ಅಶ್ಲೇಷ ಬಲಿಯನ್ನು ಕೊಡುವುದು ಪದ್ಧತಿ. ಸ್ನೇಹಿತರೆ, ನಾವು ಸಾಮಾನ್ಯ ಮನುಷ್ಯರ ನಾವು ಮನು ಮನುಕುಲದಲ್ಲಿ ಅನೇಕ ತಪ್ಪುಗಳನ್ನು ನಾವು ಮಾಡ್ತೇವೆ, ತಿಳಿದೇ ಅನೇಕ ತಪ್ಪುಗಳಾಗಿರ್ತದೆ. ನಾವು ಮಾಡ್ತೇವೋ ನಮ್ಮ ಪೂರ್ವಜರು ಮಾಡಿರ್ತಾವೋ ಏನೋ ಗೊತ್ತಿರೋದಿಲ್ಲ. ಯಾಕಂದರೆ ಈ ಪ್ರಕೃತಿಯು ಪ್ರತಿಯೊಂದು ಪ್ರಾಣಿ ಪಕ್ಷಿ ಹಾಗೂ ಮನುಷ್ಯನ ಬದುಕಿನಲ್ಲೇ ಈ ಪ್ರಕೃತಿ ಅವಲಂಬಿತವಾಗಿರ್ತದೆ. ಪ್ರಕೃತಿ ಮೇಲೋ ಮನುಷ್ಯ ಮೇಲೋ ಅಂದಾಗ ಆಗಾಗ ಪ್ರಕೃತಿಯು ತನ್ನ ಒಂದು ಹಿಡಿತವನ್ನು ಜನರಿಗೆ ತೋರಿಸ್ತಾ ಇರ್ತದೆ. ಆ ಹಿಡಿತದನ್ನು ನಾವು ಎಷ್ಟೋ ಸಲ ಅನುಭವಿಸ್ತಾ ಇದ್ದೇವೆ. ಈ ಪ್ರಾಣಿ ಪಕ್ಷಿಗಳ ಬದುಕಿನಲ್ಲಿ ಈ ಪ್ರಕೃತಿ ಅವಲಂಬಿತವಾಗಿದೆ. ಇದರಲ್ಲಿ ಕೆಲವೊಂದು ಪ್ರಾಣಿ ಪಕ್ಷಿಗಳು ಅವು ನಮ್ಮ ಅಚಾತುರ್ಯದಿಂದ ಏತೆಗಳು ಆಗಿರ್ತದೆ. ಇದರಲ್ಲಿ ಕೆಲವೊಂದು ತಪ್ಪುಗಳು ನಮ್ಮ ಮೇಲೆ ಆದಂಥ ಸಮಸ್ಯೆಯ ಕಾಲಘಟ್ಟದಲ್ಲಿ ನಮ್ಮಿಂದ ಈ ತಪ್ಪಾಗಿರ್ಬೋದು ಅಥವಾ ನಮ್ಮ ಪೂರ್ವಜರಿಂದ ಈ ತಪ್ಪಾಗಿರ್ಬೋದು ಅಂತ ನಾವು ಅದನ್ನು ವಿಚಾರಿಸ್ತಾ ಹೋದಾಗ ಕೆಲವೊಂದು ಜೀವಿಗಳಿಗೆ ನಮ್ಮಿಂದ ಅಥವಾ ನಮ್ಮ ಪೂರ್ವಜರಿಂದ ತಪ್ಪಾದಾಗ ಅದಕ್ಕೆ ಒಂದು ಶಾಂತಿಯನ್ನು ನಾವು ನೀಡಲೇಬೇಕಾಗುತ್ತದೆ. ಅಂತಹ ಒಂದು ವಿಶೇಷವಾದಂದರೆ ಈಗ ನಾಗ ನಾಗವು ಭೂಮಿಯ ಪ್ರತಿಯೊಂದು ಕಾಲಘಟ್ಟದ ಪ್ರತಿಯೊಂದು ಸ್ಥಳದಲ್ಲೂ ಜೀವಿಸುವಂತ ಪ್ರಾಣಿ ಅದು. ಯಾಕಂದರೆ ನಾಗನಿಗೆ ಅದಕ್ಕೆ ಆದಂಥ ವಿಶೇಷತೆ ಇದೆ. ಯಾಕಂದರೆ ರೈತರು ಕಾ ನಾಗನನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾರೆ ರೈತರು. ಮತ್ತು ನಾವು ನಾಗಪಂಚಮಿಯನ್ನು ರೈತರ ಸಲುವಾಗಿ ಆಚರಿಸ್ತೇವೆ. ಇದು ರೈತರ ಹಬ್ಬವಾಗಿ ಇರ್ತದೆ ನಾಗರ ಪಂಚಮಿ. ನಾಗನಿಗೆ ನಾವು ಎಷ್ಟು ಆರಾಧನೆ ಮಾಡ್ತೇವೆ ಅಂದರೆ ಜಗತ್ತಿನಲ್ಲಿ ಹಾವಿನಲ್ಲಿ ಹದಿನಾರು ಸಾವಿರ ಪ್ರಭೇದಗಳಿವೆ. ಅದರಲ್ಲಿ ಐವತ್ತೆರಡು ವಿಧ ದೇ ನಾವು ದೇವರ ರೂಪದಲ್ಲಿ ಆರಾಧಿಸುವಂತ ನಾಗ ಇರುತ್ತದೆ. ಆ ಐವತ್ತೆರಡು ಪ್ರಭೇದದಲ್ಲಿ ನಾವು ಈಗ ಆರಾಧಿಸುವ ನಾಗ ಇದೇನೋ ಒಂದು ಕಾಲಘಟ್ಟದ ಏನು ತಪ್ಪಾಗಿತ್ತು, ಅದನ್ನು ನಾವು ಸರಿಪಡಿಸ್ಕೊಂಡು ಮುಂದೆ ಹೋದಾಗ ಇವು ನಮ್ಮ ದೈವದ ರೂಪದಲ್ಲಿ ಕುಟುಂಬವನ್ನು ಕಾಯುತ್ತದೆ. ಅದನ್ನು ಅಂತ ಶಕ್ತಿಯು ಈಗ ಈ ಕುಟುಂಬವು ರಕ್ಷಣೆ ಮಾಡ್ತಾ ಇದೆ. ಅವರ ಮನೆಯಲ್ಲಿ ಅವರ ಪೂರ್ವಜರು ಮತ್ತು ಅವರ ಮನೆಯ ಯಜಮಾನರನ್ನು ಕೇಳಿದಾಗ ಅವರು ಆ ವಿಷಯವನ್ನು ನಮಗೆ ತಿಳಿಸಿದರು. ಕಾಲಘಟ್ಟದಲ್ಲಿ ಬಾಬು ಮಂಜ ಮಡಿವಾಳ್ ಅವರು, ಮಂಜ ಅವ್ರ ತಂದೆಯವರು, ಅವ್ರ ತಂದೆಯವರು ಆ ಕಾಲದಲ್ಲಿ ಈ ಸ್ಥಳವನ್ನು ಹೇಗೇಗೋ ಮಾಡಿ ಇಲ್ಲಿ ದೇವರ ಒಂದು ಸ್ಥಳವಾಗಿತ್ತು. ಆದರೆ ಅದು ಏನೇನೋ ಮಾಡಿ ಅದನ್ನು ರಕ್ಷಣೆ ಮಾಡ್ಕೊ ಬಂದ್ರು. ಕಾಲಘಟ್ಟದಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲಾಗಿತ್ತು. ಅದರಿಂದ ಅನೇಕ ಸಮಸ್ಯೆಗಳನ್ನು ಅವರು ಅನುಭವಿಸಿ ತದನಂತರ ಆ ಸ್ಥಳವನ್ನು ಪುನರ್ ನಾಗ ಪ್ರತಿಷ್ಠಾಪನೆ ಮುಖಾಂತರ ಇಂದು ಅವರಲ್ಲಿರುವ ಅನೇಕ ಸಮಸ್ಯೆಗಳು ದೂರಾಗಿ ಈ ನಾಗ ಮತ್ತು ಚೌಡಿಯ ಆಶೀರ್ವಾದದಿಂದ ಅವರಲ್ಲಿ ಆಗುವುದೇ ಕೆಲವೊಂದು ತೊಂದರೆ ತಾಪತ್ರಗಳಿಂದ ದೂರಾಗಿ ಇಂದಿನ ಈ ದಶಮಾನೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಲಿಕ್ಕೂ ಶ್ರೀದೇವರ ಒಂದು ಆಶೀರ್ವಾದವೂ ಇದೆ. ಇದರ ಬಗ್ಗೆ ಕೆಲವು ವಿಶೇಷಗಳು ಇವತ್ತು ನಿನ್ನೆ ಇವತ್ತು ನಡೆದಂತ ಪೂಜೆಯ ಒಂದು ವಿಶೇಷ ಗಣಪತಿ ಭಟ್ ಅವರ ಹತ್ರ ಇಲ್ಲಿನ ಒಂದು ಕೆ ವಿಶೇಷ ಸಂದರ್ಶನವನ್ನು ನಾ ಈಗ ನಿಮ್ಮ ಎದುರಿಗೆ ಬಿತ್ತರಿಸ್ತಾ ಇದ್ದೇನೆ.
ಶ್ರೀ ನಾಗಚೌಡೇಶ್ವರಿ ದೇವತಾಭ್ಯೋ ನಮಃ. ಶ್ರೀ ನಾಗಚೌಡೇಶ್ವರಿ ದೇವಿಯ ಹತ್ತನೇ ವರ್ಧಂತಿ ಉತ್ಸವದ ಅಂಗವಾಗಿ ಈ ಒಂದು ಸ್ಥಳದಲ್ಲಿ ನಿನ್ನೆಯಿಂದ ನಿನ್ನೆ ಸಂಜೆಯಿಂದ ಪ್ರಾರಂಭಿಸಿ ಇವತ್ತಿನವರೆಗೆ ನಾನಾ ವಿಧವಾದಂತಹ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವೆ ನಡೆದಿದ್ದಾವೆ. ನಿನ್ನೆ ಸಂಜೆ ಆಶ್ಲೇಷ ಬಲಿ ಹಾಗೂ ಮಹಾಪೂಜೆ, ಆನಂತರ ನಾಗದರ್ಶನ ಈ ಕಾರ್ಯಕ್ರಮಗಳನ್ನು ನಿನ್ನೆ ಮಾಡಿದ್ದೇವೆ. ಇವತ್ತಿನ ದಿವಸ ಶ್ರೀ ದೇವಿಯ ಸನ್ ಶ್ರೀ ದೇವರ ಸನ್ನಿಧಾನದಲ್ಲಿ ಬೆಳಗ್ಗೆಯಿಂದ ಪ್ರಾಯಶ್ಚಿತ್ತ ತಿಲ ಪ್ರಾಯಶ್ಚಿತ್ತ ಹೋಮ ಹಾಗೂ ಅಶ್ಲೇಷಾವಧಿ ಉದ್ಯಾಪನ ಹೋಮ, ಚೌಡಿದೇವಿಗಾಗಿ ಅಧಿವಾಸ ಹೋಮ ಮತ್ತು ನಾಗಮೂಲಮಂತ್ರ ಹವನ, ಈ ಎಲ್ಲ ಹವನಗಳನ್ನು ಮಾಡಿ ಇಪ್ಪತ್ತೈದು ಕಲಶಗಳಿಂದ ದೇವರಿಗೆ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ ಇವೆಲ್ಲವನ್ನು ಮಾಡಿ ಮತ್ತೆ ಪುನಃ ನಾಗದರ್ಶನವನ್ನು ಮಾಡಿ, ನಾಗಪಾತ್ರ ದರ್ಶನವನ್ನು ಮಾಡಿ ಕಾರ್ಯಕ್ರಮವನ್ನು ಸಂಪನ್ನಗೊಂಡಿದೆ. ಪ್ರತಿಯೊಂದು ದೇವತೆಗಳಲ್ಲಿ, ಪ್ರತಿಷ್ಠಾಪಿತವಾದಂತಹ ದೇವತೆಗಳಲ್ಲಿ ಶಕ್ತಿ ತುಂಬುವುದಕ್ಕೋಸ್ಕರವಾಗಿ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವುದಕ್ಕೋಸ್ಕರವಾಗಿ, ಶಕ್ತಿ ಜಾಗೃತವಾಗಬೇಕು ಎನ್ನುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಗಳನ್ನು ಮಾಡಲಿಕ್ಕಾಗ್ತದೆ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಶಶಿಕಾಂತ್ ಮಡಿವಾಳ ಮತ್ತು ಕುಟುಂಬದವರೆಲ್ಲ ಸೇರಿ ದಶಮಾನೋತ್ಸವ ವರ್ಧಂತಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ನಾಗಚೌಡೇಶ್ವರಿ ದೇವಿ ಸಂತುಷ್ಟಳಾಗಿದ್ದಾಳೆ. ಪ್ರತಿಯೊಂದು ಭಕ್ತರಿಗೂ ಬಂದು ಬೇಡಿಕೊಂಡಂತಹ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುವಂತಾಗಲಿ ಎನ್ನುವುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಹತ್ತು ವರ್ಷದ ಹಿಂದೆ ನಮಗೆ ತುಂಬಾ ಅನೇಕ ಸಮಸ್ಯೆಗಳು. ಹತ್ತು ವರ್ಷ ಅಂದ್ರೆ ತುಂಬಾ ನಮ್ಮ ತಂದೆಯವ್ರ ಕಾಲದಿಂದನೂ ಇಲ್ಲಿ ನಾಗರದೊಂದು ಆ, ಪ್ರತಿಷ್ಠಾಪನೆ ಆಗ್ಬೇಕು ಅನ್ನೋದೊಂದಿತ್ತು. ಅದು ಯಾವ ರೀತಿಯಲ್ಲಿ ಮಾಡಬೇಕು ಹೇಳಿ ವೈದಿಕರಲ್ಲಿ ಕೇಳಿದಾಗ ಅದನ್ನ ಈ ತರ ಮಾಡಬೇಕು, ಈ ತರ ಪ- ಪದ್ಧತಿ ಅಂತೆ ಮಾಡ್ಬೇಕಂತ ಹೇಳಿದಾಗ ಈಗ ನಾ ಹತ್ತು ವರ್ಷದ ಹಿಂದೆ ಆ ಪದ್ಧತಿಯನ್ನು ಮಾಡಿ ಈ ನಮ್ಮಲ್ಲಿ ಈಗ ನನಗೆ ಎಲ್ಲಾ ಕಷ್ಟನೂ ಪರಿಹಾರ ಆಗಿದೆ. ನಾವು ಕೇಳ್ಕೊಂಡಂಥದ್ದು ಏನೇ ಕೇಳಿದ್ರು ನಮ್ಮ ದೇವ್ರುಗಳ ದೇವರಲ್ಲಿ ಇಲ್ಲ ಅಂತ ಹೇಳದೆ ಎಲ್ಲಾ ರೀತಿಯನ್ನು ವರವನ್ನು ಕೊಟ್ಟಿದ್ರು. ಹಾಗಾಗಿ ಅನೇಕ ಜನರು ನಮ್ಮ ಏರಿಯಾದವರು, ಓಣಿಯವರು ಇರ್ಬೋದು, ನಮ್ದು ಎಲ್ಲ ಸುಮಾರು ಎಲ್ಲಾ ಜನರು ಬಂದು ಇಲ್ಲಿ ದೇವರಲ್ಲಿ ಆಶೀರ್ವಾದ ಕೇಳಿದವಾಗ ಅವ್ರ ಕೈಯಲ್ಲಾಗಿದ್ದು ಎಲ್ಲ ಇದು ಹೆಲ್ಪ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಅವ್ರು ಕೇಳಿದೆಲ್ಲದೂ ಆ, ಒಳ್ಳೇದಾಗಿದೆ ಅವರಿಗೆ.